Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಮಾವಿನಕಾಯಿಲಿ ಜಾಮ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಕಡಿಮೆ ಪದಾರ್ಥ, ಭಾಳ ರುಚಿ ಇರೋಂಥ ಥಿಂಗ್ಸ್ ಇದು. ನೋಡಿ ಹೆಂಗೆ ಮಾಡೋದು ಅಂತ ಈಗ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ. ದಿನ ಒಂದೊಂದು ಡಿಫ್ರೆಂಟ್ ಆಗಿರೋ ಫುಡ್ಡನ್ನು ನಾನು ಹಾಕ್ತಾ ಇರ್ತೀನಿ. ಇವತ್ತು ಆ ಮಾವಿನಕಾಯಿ ಜಾಮ್ ಮಾಡೋದು ಹೇಗೆ ನೋಡೋಣ. ನೋಡಿ, ಒಂದು ಕಾಯಿ ಮಾವಿನಕಾಯಿ ತಗೊಳ್ಳಿ. ಗಿಣಿ ಮಾವಿನಕಾಯಿ ಆದರೂ ಪರವಾಗಿಲ್ಲ, ಈ ಮಾಮೂಲಿ ಮಾವಿನಕಾಯಿ ಆದರೂ ಪರವಾಗಿಲ್ಲ. ಆ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ತುರ್ಕೊಂಡ್ಬಿಟ್ಟು ಅದನ್ನ ಹಿಂಡ್ಕೊಳ್ಬೇಕು. ಹುಳಿ ಇದ್ದರೆ ಹಿಂಡ್ಬಿಟ್ಟು ಆ ರಸನ ತೆಗೆದುಬಿಡಬೇಕು. ಹುಳಿ ಇಲ್ಲ ಅಂದರೆ ಹಾಗೆ ಹಾಕ್ಕೊಳ್ಬೋದು. ನೋಡಿ, ನಾನು ಇದೆಲ್ಲ ತುರಿದು ಚೆನ್ನಾಗಿ ಹಿಂಡಿ ತೆಗೆದಿದ್ದೀನಿ. ಯಾಕಂದರೆ ಸ್ವಲ್ಪ ಹುಳಿ ಇದೆ ನನ್ನ ಮಾವಿನಕಾಯಿ, ಹಾಗಾಗಿ ಚೆನ್ನಾಗಿ ಹಿಂಡಿಬಿಟ್ಟು ಇದನ್ನು ಒಂದು ತವಾಗೆ ಹಾಕ್ಕೊಳ್ಳೋದು. ಹಾಕ್ಕೊಂಡು ಈ ತುರಿದಿರೋಂಥ ಮಾವಿನಕಾಯಿ ತುರಿನ ಹಾಕಿದಾಗ ಅದ್ರದ್ದು ನೀರಿನ ಅಂಶ ಹೋಗ್ತದೆ, ಆ ಸೌಂಡೆಲ್ಲ ಕಡಿಮೆ ಆಗುತ್ತೆ. ಆಗ ಒಂದು ಸ್ಪೂನು ತುಪ್ಪ ಹಾಕಿ, ತುಪ್ಪ ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಬಿಸಿ ಮಾಡ್ತಾರೆ. ಬೇಗ ಆಗುತ್ತೆ, ಸಖತ್ತಾಗಿರುತ್ತೆ ಚಪಾತಿ ದೋಸೆ ಜೊತೆಗೆಲ್ಲ. ಆಮೇಲೆ ಇದು ಸ್ವಲ್ಪ ಹಂಗೆ ಬಿಸಿ ಮಾಡ್ತಾ ಇರುವಾಗ ಬೆಲ್ಲ ತುರಿದಿಟ್ಟಿರ್ತೀವಲ್ಲ ಬೆಲ್ಲ, ಆ ಬೆಲ್ಲ ಹಾಕ್ಕೊಳ್ಬೇಕು. ಅದು ನಮಗೆ ಒಂದು ಅಳತೆಗೆ ಗೊತ್ತಾಗ್ತದೆ. ಅದು ಉಪ್ಪು ಒಂಥರ ಹುಳಿ ಸಿಹಿ ಎಲ್ಲವೂ ಅನಿಸುತ್ತೆ ನಮಗೆ. ಅದೊಂದು ಚಿಟಿಕೆ ತೆಗೆದು ಬಾಯಿಗೆ ಹಾಕುವಾಗ ಸಿಹಿ ಕಡಿಮೆ ಅನಿಸಿದ್ರೆ ಬೇಕಾದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಮುಂದೆನೇ, ಸಿಹಿಯಲ್ಲೆಲ್ಲ ಮುಂದೆನೇ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಬೆಲ್ಲನ. ನೋಡಿ, ಮೆಲ್ಟ್ ಆದಾಗ ಈ ಕಲರ್ ಆಗ್ತದೆ. ಒಂದು ಚಿಟಿಕೆ ಉಪ್ಪು ಹಾಕಿ, ಯಾವುದೇ ಸ್ವೀಟ್ ಮಾಡಿದ್ರು ಒಂದು ಚಿಟಿಕೆ ಉಪ್ಪು ಹಾಕಿದಾಗ ಅದಕ್ಕೆ ಟೇಸ್ಟೇ ಬೇರೆ ಆಗುತ್ತೆ. ಜೊತೆಗೆ ಇದು ಏಲಕ್ಕಿ ಪುಡಿ, ಇದಿಷ್ಟನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ತವಾದಲ್ಲಿ ತಿರುಗಿಸ್ತಾ ಇರಿ. ನೋಡಿ, ಕಲರ್ ಚೇಂಜ್ ಆಗಿ ಈ ಕಲರ್ಗೆ ಬರುತ್ತೆ. ನಮಗೆ ಅದು ಯಾವಾಗ ತೆಗಿಬೇಕು ಅಂತಂದರೆ, ನೋಡಿ, ಹಿಂಗೆ ಮಾಡುವಾಗ ನಾವು ಹೆಂಗೆ ಸ್ಪೂನ್ ಜರುಗಿಸ್ತೀವಿ ಅದ್ರ ಜೊತೆಗೇ ಬರ್ತಾ ಇರುತ್ತೆ, ಒಂಥರ ಉಂಡೆ ಕಟ್ಟದಂಗೆ ಬರ್ತಾ ಇರುತ್ತೆ. ಹಂಗೆ ಬಂದಾಗ ಇದು ಕರೆಕ್ಟ್ ಅಳತೆ, ತೆಗೆಯುವಂಥ ಅಳತೆ. ಇದನ್ನು ತೆಗೆದು ತಣ್ಣಗಾದ್ಮೇಲೆ ಒಂದು ಬಾಕ್ಸಲ್ಲ ಬಾಟ್ಲಲ್ಲಿ ಹಾಕಿ ಇಡಿ. ನಿಮಗೆ ಚಪಾತಿ ಜೊತೆ ರೊಟ್ಟಿ ಜೊತೆಲ್ಲ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಆ ನಿಧಾನಕ್ಕೆ ತಿನ್ನಬೇಕು ಅನಿಸುತ್ತೆ. ಅದನ್ನು ಒಂಥರ ಹುಳಿ ಸಿಗುತ್ತೆ, ಆಮೇಲೆ ಸಿಹಿ ಅನಿಸುತ್ತೆ, ಆ ತುಪ್ಪದ ಒಂಚೂರು ಟೇಸ್ಟ್ ಬರುತ್ತೆ. ಈ ಮಾವಿನಕಾಯಿದು ಜಾಮ್ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕಡಿಮೆ ಪದಾರ್ಥದಲ್ಲಿ ಮಾಡುವಂಥದ್ದು ಬಹಳ ಡೆಲಿಷಿಯಸ್ ಆಗಿರುವಂಥ ಇದು ಸ್ವೀಟ್ ಇದು. ನೀವು ಮಾಡಿ ನೋಡಬೇಕು, ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.